ರೈತರಿಗೆ ಸಲಹೆಗಳು. ನೋಡಿ, ಈಗ ರಾಜ್ಯದೆಲ್ಲೆಡೆ ಉತ್ತಮ ಮಳೆಯಾಗುತ್ತಿದೆ. ಕೃಷಿ ಚಟುವಟಿಕೆಗಳು ಬಿರುಸುಗೊಂಡಿವೆ. ಅದರಲ್ಲೂ ತರಕಾರಿ ಮತ್ತು ಬಹುತೇಕ ತೋಟಗಾರಿಕಾ ಬೆಳೆಗಳನ್ನು ನಾಟಿ ಮಾಡುವುದು ಇದು ಸೂಕ್ತ ಸಮಯ. ಆಲೂಗೆಡ್ಡೆ, ಬಾಳೆಯನ್ನು ನಾಟಿ ಮಾಡಬಹುದು. ಬಾಳೆಯ ಜೊತೆಗೆ ಅಲ್ಪಾವಧಿಯ ತರಕಾರಿ ಮತ್ತು ದ್ವಿದಳ ಧಾನ್ಯಗಳನ್ನು ಅಂತರ ಬೆಳೆಗಳನ್ನು ಬೆಳೆಯಲು ಇದು ಸಕಾಲ. ಮತ್ತೆ ಕೆಲವೊಂದು ಬೆಳೆಗಳಿಗೆ ರೋಗಬಾಧೆ ಕಾಣಿಸಿಕೊಳ್ಳಬಹುದು. ಪಪ್ಪಾಯಿಗೆ ಎಲೆಮುರುಕು ರೋಗ ಕಾಣಿಸಿಕೊಳ್ಳುವ ಸಾಧ್ಯತೆಯಿದೆ. ಅಡಿಕೆಯಲ್ಲಿ ಸುಳಿತಿಗಣೆಗಳು ಎಲೆಗಳು ಮತ್ತು ಹೂಗೊಂಚಲಿನ ರಸ ಹೀರುತ್ತವೆ. ಶುಂಠಿಗೆ ಕೊಳೆ ರೋಗ ತಗುಲಬಹುದು. ಬದನೆಯಲ್ಲಿ ಕುಡಿ ಮತ್ತು ಕಾಯಿ ಕೊರೆಯುವ ಹುಳುಗಳು ಕಾಣಿಸಿಕೊಳ್ಳುತ್ತವೆ. ಬಾಳೆ ಬೆಳೆಯಲ್ಲಿ ಕಾಂಡ ಕೊಳೆ ರೋಗ, ಟೊಮ್ಯಾಟೊದಲ್ಲಿ ಹಣ್ಣು ಕೊರೆಯುವ ಹುಳು, ಕ್ಯಾರೆಟ್ನಲ್ಲಿ ಕತ್ತರಿ ಹುಳು, ದ್ರಾಕ್ಷಿ ಬೆಳೆಯಲ್ಲಿ ಬೂಸ್ಟ್ ತಿಗಣೆ, ಮಲ್ಲಿಗೆಯಲ್ಲಿ ಎಲೆಚುಕ್ಕಿ ರೋಗ ಕಾಣಿಸಿಕೊಳ್ಳಬಹುದು. ಈ ಬಗ್ಗೆ ರೈತ ಬಾಂಧವರು ಮುನ್ನೆಚ್ಚರಿಕೆ ವಹಿಸಬೇಕಾಗುತ್ತದೆ. ತೋಟಗಾರಿಕೆ ಇಲಾಖೆಯ ಮಾರ್ಗದರ್ಶನ ಪಡೆಯುವುದು ಸೂಕ್ತ ಎನಿಸುತ್ತದೆ. ವಿಶೇಷ ಸೂಚನೆಯೆಂದರೆ ಬೆಳೆಗಾರರು ತೋಟಗಾರಿಕೆ ಬೆಳೆಗಳ ಸಮಗ್ರ ಮಾಹಿತಿಗಾಗಿ ಪ್ರತಿ ಜಿಲ್ಲಾವಾರು ತೋಟಗಾರಿಕೆ ಇಲಾಖೆಯನ್ನು ಸಂಪರ್ಕಿಸಬಹುದು ಅಥವಾ ತೋಟಗಾರಿಕೆಯಲ್ಲಿ ಜೈವಿಕ ಪರಿಕರಗಳ ಮಹತ್ವದ ಕುರಿತು ಸಿದ್ಧಪಡಿಸಿರುವ ಚಿತ್ರಗಳನ್ನು ಇಲಾಖಾ ಅಂತರ್ಜಾಲದಲ್ಲಿ ವೀಕ್ಷಿಸಬಹುದು ಎಂದು ಇಲಾಖಾ ಪ್ರಕಟಣೆ ತಿಳಿಸಿದೆ.
ರೈತರೊಬ್ಬರು ಕಡಿಮೆ ಅವಧಿಗೆ ಒಳ್ಳೆಯ ಲಾಭ ಕೈಗೆ ಬರುವ ಎಳ್ಳನ್ನು ಸಾವಯವ ಪದ್ಧತಿಯಲ್ಲಿ ಬೆಳೆಯುವ ಮೂಲಕ ಉತ್ತಮ ಲಾಭದ ನಿರೀಕ್ಷೆ ಹೊಂದಿದ್ದಾರೆ. ಕೊಪ್ಪಳ ಜಿಲ್ಲೆಯ ಕನಕಗಿರಿ ತಾಲೂಕಿನ ಹುಲಿಹೈದರ ಗ್ರಾಮದ ರೈತ ಮಾರುತಿ ದೊರೆನಾಯಕ ಅವರು ಹೊಂದಿರುವ ಜಮೀನಿನಲ್ಲಿ ಎಣ್ಣೆಕಾಳಿನ ಬೆಳೆ ಎಳ್ಳನ್ನು ಸಾವಯವ ಪದ್ಧತಿಯಲ್ಲಿ ಬೆಳೆದು ಮಾದರಿಯ ರೈತ ಎನಿಸಿಕೊಂಡಿದ್ದಾರೆ. ಮೂರು ತಿಂಗಳ ಬೆಳೆಯಾದ ಸ್ಥಳೀಯ ಬೀಜವನ್ನು ಬಳಸಿ ಎಂಟು ಎಣ್ಣಿನ ಎಳ್ಳನ್ನು ಬಿತ್ತನೆ ಮಾಡಿದ್ದಾರೆ. ಎರಡು ಎಕರೆ ಜಮೀನಿನಲ್ಲಿ ಬೆಳೆದ ಎಳ್ಳು ಗಿಡವು ಅಡಿಯಿಂದ ಮುಡಿಯವರೆಗೂ ಕಾಯಿ ಕಟ್ಟಿದೆ. ಎಕರೆಗೆ ಮೂವತ್ತರಿಂದ ನಲವತ್ತು ಸಾವಿರ ರೂಪಾಯಿಯ ಲಾಭದ ನಿರೀಕ್ಷೆ ಇಟ್ಟುಕೊಂಡಿದ್ದಾರೆ. ಏಕೆಂದರೆ ಉತ್ತಮ ಕಾಳು ಕಟ್ಟಿದ ಗಿಡ ಚೆನ್ನಾಗಿ ಬೆಳೆದಿದೆ, ಮಾರುಕಟ್ಟೆಯಲ್ಲಿ ಉತ್ತಮ ಬೆಲೆಯಿದೆ. ಮತ್ತೆ ಈ ಎಣ್ಣೆಕಾಳಿನ ಬೆಳೆಯು ಕಡಿಮೆ ಪ್ರಮಾಣದಲ್ಲಿ ಉತ್ಪಾದನೆ ಇರುವುದರಿಂದ ಹೆಚ್ಚಿನ ಲಾಭದ ನಿರೀಕ್ಷೆ ಇಟ್ಟುಕೊಂಡಿದ್ದಾರೆ ಪ್ರಗತಿಪರ ರೈತ ಮಾರುತಿ ದೊರೆನಾಯಕ ಅವರು.
ಎರಡು ತಿಂಗಳ ಮ್ಯಾಗ ಒಂದು ಎರಡು ತಿಂಗಳದ್ದು ಐತ್ರಿ ಇದು. ಅದು ಇನ್ನೊಂದು ಸಣ್ಣ ಎಳ್ಳು ಐತಲ್ಲ, ಎರಡೂವರೆ ತಿಂಗಳ ಬೆಳೆ ಐತ್ರಿ. ಮೇ ಇದು ಏಪ್ರಿಲ್ ಹತ್ತನೇ ತಾರೀಕು ಹಾಕಿನ್ರಿ, ಇದು ಇಪ್ಪತ್ತಕ್ಕೆ ಹಾಕಿನಿ. ಅವಾಗ ಇದು ಇಪ್ಪತ್ತರ ಒಳಗಾಗಿ ನಾವು ಮಾರ್ಚ್ ತಿಂಗಳದಾಗ ಕೊನೆ ಡೇಟ್ ಲಾಸ್ಟ್ ಅಂದ್ರೆ ನಮ್ಮ ಏಪ್ರಿಲ್ ತಿಂಗಳ ಹತ್ತನೇ ತಾರೀಕಿನ ಒಳಗಾದ ಎಳ್ಳು ನಲವತ್ತು ದಿವಸದೊಳಗಾಗಿ ನಾವು ಯಾವಾಗನ ಹಾಕ್ಬೋದು ಎಳ್ಳು. ಅದಕ್ಕಿಂತ ಮೀರಿತಪ್ಪ ಅಂದ್ರೆ ಅದಕ್ಕೆ ರೋಗ ಬಂದ್ಬಿಡ್ತೈತೆ, ಇಳುವರಿನೂ ಬರೋದಿಲ್ಲ, ಹಾಕಕ್ ಹೋಗ್ಬಾರ್ದು. ನೀರಾವರಿಗೆ ಆಗಲಿ ಏನಿಲ್ಲ, ಒಟ್ಟು ಮಾರ್ಚ್ ತಿಂಗಳ ಕಂಪ್ಲೀಟ್ ಏಪ್ರಿಲ್ ಹತ್ತರೊಳಗಾಗಿ ನಾವು ಬೆಳೆ ಹಾಕ್ಬೇಕು. ಇದನ್ನ ಬೆಳೆ ಹಾಕೋದ್ರಿಂದ ಒಂದು ಹೆಚ್ಚಿನ ಇಳುವರಿನೂ ಬರ್ತೈತೆ, ಯಾವ ಒಂದು ರೋಗಕ್ಕೂ ತುತ್ತಾಗಲ್ಲ. ಇದಕ್ಕೆ ಜೀವಾಮೃತ ಮತ್ತು ಗೋಕೃಪಾಮೃತನ ನಾನು ಜಾಸ್ತಿ ಬಳಸೀನಿ, ಮತ್ತು ಡಿಕಂಪೋಸರ್ ಬಳಸೀನಿ. ಆ ಇಪ್ಪ ಸ್ವಲ್ಪ ಹಳದಿ ವರನೇ ಇರ್ತೈತೆ, ಇದ್ರ ಚಿಂತೆಲ್ಲ ಇಳುವರಿನೇ ಜಾಸ್ತಿ ಬರ್ತೈತೆ. ಅದು ನಮ್ಗೆ ರಾಸಾಯನಿಕ ಹಾಕೋದ್ರಿಂದ ಕಪ್ಪಾಗ್ಬಿಡ್ತದೆ, ಎಲ್ಲ ಒಂದು ರೋಗಗಳು ಅಟ್ಯಾಕ್ ಮಾಡ್ತಾವ, ಕೀಟಾಣುಗಳು ಅಟ್ಯಾಕ್ ಮಾಡ್ತಾವ. ಇದಕ್ಕೆ ಸ್ವಲ್ಪ ಹಳದಿ ಇತ್ತಪ್ಪ ಅಂದ್ರೆ ಯಾವುದೇ ಕಾರಣದಿಂದ ಯಾವ ಒಂದು ರೋಗ ಅದಕ್ಕೆ ಬರೋದಿಲ್ಲ. ಆ ಕಾರಣದಿಂದಾಗಿ ಈ ಒಂದು ಈ ರೀತಿ ನಾನು ಬಳಸಾಕತ್ತೀನಿ. ಲೋಕಲ್ ವೆರೈಟಿ ಇದ್ರು ಅಲ್ಲೇ ದಲ್ಲಾಳಿ ಅಂಗಡಿಯಾಗ ಹೋಗಿ ನಾವು ಎಂಟು ಎಂಟು ಏಳು ಅಂದ್ರೆ ಕೊಟ್ರು ಸರ್. ಮತ್ತು ರೈತರ ತಕ್ಕನೂ ಇರ್ತಾವ, ಆದ್ರೆ ನಾವು ದಲ್ಲಾಳಿ ಅಂಗಡಿಗೆ ಹೋದ್ವಲ್ಲ ಅಲ್ಲೇ ತೊಗೊಂಡು ಬಂದೆ. ಅಲ್ಲೇ ತೊಗೊಂಬಂದು ಆ ಒಂದು ಬೆಳೆನ ಸರ್ ಹಾಕಿನಿ ಸರ್. ಎಕರೆಕ ಮೂರಿಂದ ಮೂರು ಕ್ವಿಂಟಲ್ ಬರ್ತೈತೆ ರೀ, ಎರಡುವರೆ ಮೂರು ಕ್ವಿಂಟಲ್ ಹದಿನೈದು ಸಾವಿರ ರೂಪಾಯಿ ಮಿನಿಮಮ್ ಅಂದ್ರೆ ಹದಿನೈದು ಸಾವಿರ ರೂಪಾಯಿ ರೇಟ್ ಇರ್ತೈತೆ. ಒಂದು ಎಕರೆಕ ಒಂದು ನಲವತ್ತೈದು ಸಾವಿರ ರೂಪಾಯಿ ಆರಾಮ್ ತೆಗಿಬೋದು. ಖರ್ಚು ಒಂದು ಐದು ಸಾವಿರ ರೂಪಾಯಿ ಬರ್ತೈತೆ ಅಷ್ಟೇ. ಯಾಕಂದ್ರೆ ಇದು ಗೊಬ್ಬರ ಖರ್ಚು ಇಲ್ಲ, ಎಣ್ಣೆ ಖರ್ಚಿಲ್ಲ, ಅದನ್ನ ಸ್ಪ್ರೇ ಮಾಡೋದು, ಆಗ ಮತ್ತು ಕಳೆ ಹೂ ಇವೆಲ್ಲ ತೆಗಿಸ್ಬೇಕು, ಎಡಿ ಒರೆಸ್ಬೇಕು, ಎಲ್ಲ ಬಂದು ಐದು ಸಾವಿರ ರೂಪಾಯಿ ಖರ್ಚು ಬರ್ತೈತೆ. ಒಂದು ಮೂವತ್ತೈದರಿಂದ ನಲವತ್ತು ಸಾವಿರ ರೂಪಾಯಿ ಅಂತ ಆರಾಮ್ ನಮ್ಗೆ ಒಂದು ಎಕರೆ ಕುಳಿತೈತೆ ಸರ್. ಒಂಬತ್ತು ದಿವ್ಸದಾಗ ಬರ್ತೈತೆ ಸರ್. ಒಂದು ಊರಿದ ಮ್ಯಾಗ ನಾವು ತೊಂಬತ್ತು ದಿವ್ಸದಾಗ ಒಳಗಾಗಿ ಬರ್ತೈತೆ, ತೊಂಬತ್ತು ದಿವ್ಸದಾಗ ಬಂದು ಬಿಡ್ತೈತೆ. ತೊಂಬತ್ತು ದಿವ್ಸಕ್ಕೆ ಬರ್ಲಿಕ್ಕೆ ಮತ್ತೆ ಸ್ವಲ್ಪ ಮಳೆ ಪಳಿ ಏನಾರ ಜಾಸ್ತಿ ಪಾಸ್ತಿ ಏನಾರ ನಮ್ಗೆ ಅನುಕೂಲತೆ ಆ ಹೆಚ್ಚಾತಪ್ಪ ಅಂದ್ರೆ ಒಂದು ಐದು ದಿವಸ ಹೆಚ್ಚು ಕಮ್ಮಿ ಬಂದ್ಬಿಡುತ್ತೆ ಸರ್. ಎಡಿ ಬೋದ್ ಹೊಡೆದು ಬಿಡೋದ್ರಿ, ಬೋದ್ ಹೊಡೆದು ಊರ್ಕ್ಯಂತ ಹೋಗೋದ್ರಿ. ಆಮ್ಯಾಗ ಒಂದ್ ಎರಡು ಸಲ ಮೂರು ಸಲ ನಾವು ನೀರು ಬಿಡ್ಲೇಬೇಕು. ಬಿಟ್ಟಪ್ಪ ನಾಟಿ ಬಿಡ್ತೈತಿ. ನಾಟಿ ಒಂದ್ ಸಲ ನಾವು ಬಿಟ್ಟಾಗ ಮೊಳಕೆ ಬರ್ತೈತೆ, ಎರಡು ಸಲಕ್ಕ ಮೊಳಕೆ ಒತ್ತಕಂತ ಎದ್ದಾಡ್ತದೆ. ಮೂರನೇ ಸಲಕ್ಕೆ ನಾವ್ ಏನ್ ಮಾಡಿ ಯಾಕೆ ಬಿಡ್ಬೇಕಪ್ಪ ಅಂದ್ರ ಅದು ಮೊಳಕೆ ಒತ್ತದ್ದು ಮಣ್ಣು ಸುತ್ತ ಇರ್ತೈತೆ, ಮೇಲ್ಭಾಗದಲ್ಲಿ ಬರ್ತಿರುತ್ತೆ. ನಾವು ನೀರ್ ಬಿಟ್ಟಾಗ ಮತ್ತೆ ಬೇರೆಗೆ ಮತ್ತೆ ಎಳ್ಕೊಂಡ್ಬಿಡ್ತಪ್ಪ ಅಂದ್ರೆ ಒಟ್ಟೆ ನಮ್ಗೆ ನೀರೇ ಬೇಕಾಗಿಲ್ಲ. ಒಳ್ಳೆ ಮಳೆ ಪಳ್ಳಿ ಆದ್ರೆ ಆಟೋಮೆಟಿಕ್ ತನ್ನ ತನ ಬಂದ್ಬಿಡ್ತದೆ. ಇದು ಬ- ಕಂಪು ಭೂಮಿ, ಇದು ಕಲ್ಲು ಭೂಮಿ ರೀ, ಚಲೋ ಭೂಮಿ ಆತಪ್ಪ ಇದಕ್ಕಿಂತ ಇಳುವರಿ ಜಾಸ್ತಿ ಬರ್ತೈತ್ರಿ.
ಮಾರುತಿ ದೊರೆನಾಯಕ ಅವರು ಸಾವಯವ ಪದ್ಧತಿಯಲ್ಲಿ ಎಣ್ಣೆಕಾಳಿನ ಬೆಳೆಯಾದ ಎಳ್ಳನ್ನು ಬೆಳೆದಿದ್ದು ಬೆಳೆ ಕೂಡ ಚೆನ್ನಾಗಿ ಬಂದಿದೆ ಎನ್ನುತ್ತಾರೆ ಕೊಪ್ಪಳದ ಕೃಷಿ ವಿಸ್ತರಣಾ ಶಿಕ್ಷಣ ಕೇಂದ್ರದ ಕೃಷಿ ವಿಸ್ತರಣಾಧಿಕಾರಿ ಡಾಕ್ಟರ್ ಎಂವಿ ರವಿ ಅವರು.
ಮಾರುತಿ ನಾಯಕ್ ಅವರ ಒಂದು ತೋಟವನ್ನು ನೋಡಿದ್ರೆ ಇದು ಕಲ್ಲಿನಿಂದ ಕೂಡಿರ್ತಕ್ಕಂತ ಒಂದು ಭೂಮಿಯಾಗಿದೆ. ಇಲ್ಲಿ ಬಹಳಷ್ಟು ಹಣ್ಣಿನ ಬೆಳೆಗಳಾಗಿರ್ಬೋದು ಅಥವಾ ಒಂದು ಸಾ ಕೃಷಿ ಬೆಳೆಗಳನ್ನ ವೈವಿಧ್ಯವಾಗಿ ಅವರು ಬೆಳೆದರೆ ಅಂತಂದ್ರೆ ತಪ್ಪಾಗಲಾರದು. ಇಂತಹ ಒಂದು ಕಲ್ಲು ಭೂಮಿನಲ್ಲಿ ಇವತ್ತಿನ ದಿವಸ ಮಾರುತಿ ನಾಯಕ್ ಅವರು ಎಳ್ಳನ್ನ ಬೆಳೆದಿದ್ದಾರೆ. ಒಂದು ಅವರ ಒಂದು ಸ್ಥಳದಲ್ಲೇ ಸಿಗ್ತಕ್ಕಂತ ಲೋಕಲ್ ವೆರೈಟಿಯನ್ನ ಯೂಸ್ ಮಾಡಿಕೊಂಡು ಎಳ್ಳನ್ನ ಬೆಳೆದಿದ್ದಾರೆ. ಎಳ್ಳಿನಲ್ಲಿ ಮುಖ್ಯವಾಗಿ ಸಾವಯವ ಪದ್ಧತಿಯಲ್ಲಿ ಬೆಳೆದಿರ್ತಕ್ಕಂಥದ್ದು ವಿಶೇಷವಾಗಿರ್ತಕ್ಕಂಥದ್ದು. ಇಲ್ಲಿರ್ತಕ್ಕಂಥ ಒಂದು ಬೆಳೆಯನ್ನ ನೋಡಿದ್ರೆ ಒಂದು ಗಿಡಕ್ಕೆ ಸುಮಾರು ಎಂಬತ್ತರಿಂದ ಎಂಬತ್ತೈದು ಕಾಯಿಗಳನ್ನ ಬಿಟ್ಟಿರ್ತಕ್ಕಂಥದ್ದನ್ನ ನಾವು ನೋಡ್ತಾ ಇದ್ದೀವಿ. ಹಾಗಾಗಿ ಇವರು ಸಾವಯವ ಪದ್ಧತಿಯನ್ನ ಪ್ರಾರಂಭ ಮಾಡಿರೋದ್ರಿಂದ ಸುಮಾರು ಹದಿನೈದು ದಿವಸಗಳ ಕಾಲ ಮಳೆ ಇಲ್ದಿದ್ರೂ ಕೂಡ ಸಾಕಷ್ಟು ಬೆಳೆ ತುಂಬಾ ಉತ್ತಮವಾಗಿದೆ ಬಂದ್ ಬಂದಿದೆ ಅಂತ ಹೇಳಿದ್ರೆ ತಪ್ಪಾಗಲಾರದು. ಸಾವಯವ ಪದ್ಧತಿಯಲ್ಲಿ ಮುಖ್ಯವಾಗಿರ್ತಕ್ಕಂಥದ್ದು ಮಣ್ಣಿನಲ್ಲಿರ್ತಕ್ಕಂಥ ಸಾವಯವ ಇಂಗಾಲವನ್ನ ಕಾಪಾಡಿಕೊಂಡು ಒಂದು ನೀರನ್ನ ಹಿಡಿದಿಟ್ಟುಕೊಳ್ತಕ್ಕಂಥ ಒಂದು ಶಕ್ತಿಯನ್ನ ಭೂಮಿ ಹೊಂದಿರೋದ್ರಿಂದ ಸಾವಯವ ಪದ್ಧತಿಯನ್ನ ಹೆಚ್ಚಾಗಿ ಇಂತಹ ಎಣ್ಣೆಕಾಳು ಬೆಳೆಗಳಾಗಿರ್ತಕ್ಕಂಥ ಎಳ್ಳು ಬೆಳೆಗಳಲ್ಲಿ ಮಾಡೋದ್ರಿಂದ ಅತಿ ಹೆಚ್ಚು ನೀರನ್ನ ಹಿಡಿದಿಟ್ಕೊಟ್ಕಂತ ಸಾಮರ್ಥ್ಯ, ಅದೇ ರೀತಿ ಬೆಳೆಯೂ ಕೂಡ ತುಂಬಾ ಹಸಿರಾಗಿರ್ತಕ್ಕಂಥದ್ದನ್ನ ನಾವು ನೋಡ್ತಾ ಇದ್ದೀವಿ. ಈ ರೀತಿ ಸಾವಯವ ಪದ್ಧತಿಯಲ್ಲಿ ಅಳವ ಸಾವಯವ ಪದ್ಧತಿಯನ್ನ ಅಳವಡಿಸಿಕೊಂಡು ನಾವು ಕೃಷಿಯನ್ನ ಮಾಡಿದ್ದೇ ಆದ್ರೆ ಖಂಡಿತವಾಗಲೂ ಕೂಡ ಎಂತಹ ಬರಗಾಲ ಬಂದರೂ ಕೂಡ ನಾವು ನಿರ್ವಹಣೆಯನ್ನ ಮಾಡಲಿಕ್ಕೆ ಸಾಧ್ಯತೆ ಇದೆ. ಅವರು ಎಳ್ಳಲ್ಲದೆ ಇವನ್ನು ಕೂಡ ಕಾಟನ್ನು ಕೂಡ ಒಂದು ಬೀಜೋತ್ಪಾದನೆಯನ್ನ ಮಾಡಿದ್ದಾರೆ. ಆ ಬೀಜೋತ್ಪಾದನೆಯನ್ನ ವಿಶೇಷವಾಗಿರ್ತಕ್ಕಂಥದ್ದು ಏನಪ್ಪಾ ಅಂತಂದ್ರೆ ಅಲ್ಲಿ ಡ್ರಿಪ್ ಇರಿಗೇಷನ್ ಅನ್ನ ಅವರು ಮಾಡಿರೋದ್ರಿಂದ ಬಹಳ ಉತ್ತಮವಾಗಿರ್ತಕ್ಕಂಥ ಒಂದು ಸಾಧನೆ ಆಗಿರ್ಬೋದು. ಈ ರೀತಿ ಒಂದು ಕಪ್ಪು ಒಂದು ಒಂದು ಕೆಂಪು ಭೂಮಿನಲ್ಲಿ ಒಂದು ಆ ನೀರ ಹನಿ ನೀರಾವರಿಯನ್ನ ಮಾಡಿಕೊಂಡು ಅವರು ಬೀಜೋತ್ಪಾದನೆಯನ್ನ ಮಾಡಿ ಹೆಚ್ಚು ಆರ್ಥಿಕ ಬಳಕೆ ಸದ್ಬಳಕೆಯನ್ನ ಮಾಡಿಕೊಂಡು ತುಂಬಾ ಸದೃಢರಾಗಿದ್ದಾರೆ ಅಂತ ಹೇಳಿದ್ರೆ ತಪ್ಪಾಗಲಾರದು. ರೈತ ಬಾಂಧವರಲ್ಲಿ ವಿನಂತಿ ಏನಪ್ಪಾ ಅಂತಂದ್ರೆ ಸಾವಯವ ಪದ್ಧತಿಯನ್ನ ಅಳವಡಿಸಿಕೊಂಡು ಗೋಕೃಪಾಮೃತ, ಬೀಜಾಮೃತ, ಜೀವಾಮೃತ ಇಂತಹ ಒಂದು ಕೆಲವು ಆ ದ್ರವರೂಪದ ಗೊಬ್ಬರಗಳನ್ನ ಉಪಯೋಗವನ್ನ ಮಾಡಿಕೊಂಡು ಕೀಟ ನಿರ್ವಹಣೆ, ರೋಗ ನಿರ್ವಹಣೆಯನ್ನ ಮತ್ತೆ ಪೋಷಕಾಂಶಗಳ ನಿರ್ವಹಣೆಯನ್ನ ಮಾಡಿದ್ದೇ ಆದ್ರೆ ಖಂಡಿತವಾಗಲೂ ಕೂಡ ಉತ್ತಮ ಗುಣಮಟ್ಟದ ಇಳುವರಿಯನ್ನ ಪಡಲಿಕ್ಕೆ ರೈತರು ಸಾಧ್ಯತೆ ಇದೆ.
ಸಾವಯವ ರೀತಿಯಲ್ಲಿ ಎಳ್ಳು ಬೆಳೆಯುವುದು ಬಹಳ ಅಪರೂಪ. ಆದರೆ ಕೃಷಿಕ ಮಾರುತಿ ದೊರೆನಾಯಕ ಅವರು ಕೃಷಿ ಇಲಾಖೆ ಮತ್ತು ಕೃಷಿ ತಂತ್ರಜ್ಞರ ಮಾಹಿತಿ ಪಡೆದು ಉತ್ತಮವಾದ ಬೆಳೆ ಬೆಳೆದಿದ್ದಾರೆ ಎನ್ನುತ್ತಾರೆ ಕೊಪ್ಪಳದ ಕೃಷಿ ವಿಸ್ತರಣಾ ಶಿಕ್ಷಣ ಕೇಂದ್ರದ ಸಹಾಯಕ ಪ್ರಾಧ್ಯಾಪಕರಾದ ಡಾಕ್ಟರ್ ವಾಮನಮೂರ್ತಿ ಅವರು.
ನಾವು ರೈತರಿಗೆ ಸಹ ಯಾವಾಗಲೂ ಹೇಳ್ತಾ ಇರ್ತೀವಿ, ಪ್ರತಿ ಒಂದು ಸೀಸನ್ಗೂ ಪ್ರತಿ ಋತುಮಾನದಲ್ಲೂ ಬೇರೆ ಬೇರೆ ಬೆಳೆ ಬೆಳೆದು, ಮಿಶ್ರ ಬೆಳೆ ಬೆಳೆದು ಮತ್ತು ನಿರಂತರ ಬೆಳೆ ಬೆಳೆಯೋದ್ರ ಮೂಲಕ ಮತ್ತು ಬೆಳೆ ಪರಿವರ್ತನೆ ಮಾಡೋದ್ರ ಮೂಲಕ ಭೂಮಿ ಮತ್ತು ನೀರಿನ ಒಂದು ಸದ್ಬಳಕೆ ಮಾಡ್ಕೊಳ್ಬೇಕು ಅಂತ ಹೇಳ್ತಾ ಇದ್ದೀವಿ. ಅದನ್ನು ಅವ್ರು ಸಂಪೂರ್ಣವಾಗಿ ಮಾಡಿದ್ದಾರೆ. ಈಗ ನಾವು ನೋಡ್ತಾ ಇರೋ ಎಳ್ಳಿನ ಒಂದು ಬೆಳೆ ಅವರು ಎಲ್ಲೇ ಸ್ಥಳೀಯವಾಗಿ ಒಂದು ಬೀಜವನ್ನ ಹಾಕಿದ್ದಾರೆ. ಅದಕ್ಕೇನು ಯಾವುದೇ ಒಂದು ಇದನ್ನು ಹಾಕಿಲ್ಲ ಅವರು, ಯಾವುದೇ ಒಂದು ಸರ್ಟಿಫೈಡ್ ಸೀಡ್ಸ್ ಆಗಲಿ ಅಥವಾ ಪ್ರಮಾಣೀಕರಿತ ಬೀಜವನ್ನು ಹಾಕಿಲ್ಲ. ಆದರೂ ಕೂಡ ಬಹಳ ಚೆನ್ನಾಗಿ ಬಂದಿದೆ. ಇದಕ್ಕೆ ಕಾರಣ ಏನಂತಂದ್ರೆ, ಒಂದು ಅವರು ಸಾವಯವ ರೀತಿಯಲ್ಲಿ ಮಾಡ್ತಾ ಇರೋದು. ಅದಕ್ಕೆ ಗೋಕೃಪಾಮೃತ ಮತ್ತು ಬೀಜಾಮೃತ ಹಾಕಿ ಮಾಡೋದ್ರಿಂದ ಒಳ್ಳೆ ಸದೃಢವಾಗಿ ಬೆಳೆ ಬಂದಿದೆ. ಒಂದೊಂದು ಗಿಡಕ್ಕೆ ಎಂಬತ್ತರಿಂದ ತೊಂಬತ್ತು ಕಾಯಿಗಳು ನಮ್ಗೆ ಕಾಣ್ತಾ ಇದೆ. ಸೊ ಅವರೇ ಹೇಳೋದ್ರ ಪ್ರಕಾರ ಈಗ ಆಲ್ರೆಡಿ ಎರಡೂವರೆ ತಿಂಗಳಾಯ್ತು ಅವರು ನಾಟಿ ಮಾಡಿ ಇದು ಬೀಜವನ್ನು ಬಿತ್ತಿ ಗಿಡದಿಂದ ಗಿಡಕ್ಕೆ ಮೂರು ಅಡಿ ಅಂತರದಲ್ಲಿ ಇಟ್ಟಿದ್ದಾರೆ, ಅದನ್ನು ಊರಿದ್ದಾರೆ ಈಗ. ಸೊ ಇನ್ನೂ ಹದಿನೈದು ಇಪ್ಪತ್ತು ದಿವಸದಲ್ಲಿ ಮೂರು ವಾರದಲ್ಲಿ ಇದು ಕಟಾವಿಗೆ ಬರ್ತದೆ ಅಂತ ಹೇಳ್ತಾರೆ. ಮತ್ತೆ ಎಕರೆಗೆ ಮೂರು ಕ್ವಿಂಟಲ್ ಮಿನಿಮಮ್ ಅವರು ಹೇಳ್ತಾ ಇದ್ದಾರೆ ಅವ್ರ ಇಳುವರಿ ಬರೋದು. ಸೊ ಹತ್ತು ಕ್ವಿಂಟಲ್ಗೆ ಅವ್ರಿಗೆ ಐದು ಸಾವಿರ ರೂಪಾಯಿ ಸಿಕ್ಕರು ಕೂಡ ಒಂದು ಒಳ್ಳೆಯ ಲಾಭ ಇದೆ, ಐವತ್ತರಿಂದ ಅರವತ್ತು ಸಾವಿರ ರೂಪಾಯಿ. ಖರ್ಚು ಮಾತ್ರ ಬಹಳ ಕಮ್ಮಿ ಇದೆ, ಒಂದು ಐದು ಸಾವಿರನೂ ಖರ್ಚು ಮಾಡಿಲ್ಲ ಅಂತ ಹೇಳ್ತಾರೆ. ಯಾಕಂದ್ರೆ ಮನೆ ಬೀಜ, ಲೋಕಲ್ ಬೀಜ, ಸ್ಥಳೀಯ ಬೀಜ ಆಗಿರೋದ್ರಿಂದ ಖರ್ಚು ಕೂಡ ಕಮ್ಮಿ ಇರೋದ್ರಿಂದ ಸೊ ಅವ್ರಿಗೆ ಒಂದು ಒಳ್ಳೆ ಇಳುವರಿ ಇದೆ, ಒಳ್ಳೆ ಲಾಭ ಇದೆ. ಹೀಗಾಗಿ ಮುಂಗಾರಿನಲ್ಲಿ ಅವರು ಈ ಈ ಒಂದು ಬೆಳೆ ಕೈ ಹಿಡಿದ್ರಿಂದ ಅವ್ರ ಮುಂದಿನ ಒಂದು ಖರ್ಚಿಗೆ ಇದಕ್ಕೆ ಎಲ್ಲದಕ್ಕೂ ಅನುಕೂಲ ಆಗ್ತದೆ ಅಂತ ಹೇಳ್ತಾರೆ.
ಏನೇ ಹೇಳಿ, ಅಲ್ಪಾವಧಿಯ ಬೆಳೆ ಹಾಗೂ ಕೈಗೆ ಒಳ್ಳೆಯ ಆದಾಯ ತರುವ ಎಳ್ಳನ್ನು ಬೆಳೆದು ರೈತ ಮಾರುತಿ ದೊರನಾಯಕ ಅವರು ಇತರೆ ರೈತರಿಗೆ ಮಾದರಿ ಆಗಿದ್ದು, ಸಾವಯವ ಪದ್ಧತಿಯಲ್ಲಿ ಎಳ್ಳು ಬೆಳೆದರೆ ಖರ್ಚು ಕಡಿಮೆ, ಆದಾಯ ಹೆಚ್ಚು ಎನ್ನುವುದು ಇವರ ಆಶಯ.
ಹೋ ತಂದಾನಿ ತಾನಿ ನಾನಿ ತಂದಾನೇ ನಾನಿ ತಾನಾ.
ಕೃಷಿ ದಿನದಿಂದ ದಿನಕ್ಕೆ ಬದಲಾವಣೆಯ ಮೆಟ್ಟಿಲೇರುತ್ತಾ ಇರುತ್ತದೆ. ಇನ್ನು ಇತ್ತೀಚೆಗೆ ಅತಿ ಕಡಿಮೆ ಸ್ಥಳಾವಕಾಶದಲ್ಲಿ ಅಧಿಕ ಬೆಳೆ ಬೆಳೆಸಿ ಅಧಿಕ ಇಳುವರಿ ಪಡೆಯುವುದು ಆಗಿರುತ್ತದೆ. ಮುಖ್ಯವಾಗಿ ನಾವು ಕಾಣುತ್ತಿರುವ ತಳಿಗಳು, ಪಡೆಯುತ್ತಿರುವ ಇಳುವರಿ, ಬದಲಾಗುತ್ತಿರುವ ತಂತ್ರಜ್ಞಾನ ಎಲ್ಲವೂ ಆಧುನೀಕರಣದ ಮೆಟ್ಟಿಲೇರುತ್ತಲೇ ಇವೆ. ಮುಂದೆ ಇನ್ನೂ ಇದು ಬದಲಾವಣೆ ಕಾಣಲಿದೆ ಎನ್ನುವುದು ಕೃಷಿ ವಿಜ್ಞಾನಿಗಳ ಮತ್ತು ತಂತ್ರಜ್ಞರ ಅನಿಸಿಕೆ. ಹಾಗೆಯೇ ಬೆಂಗಳೂರಿನ ಹೊರವಲಯದ ಹೆಸರಘಟ್ಟದ ಐಐಎಚ್ಆರ್ನ ವಿಜ್ಞಾನಿಗಳು ಅರ್ಕಾ ವರ್ಟಿಕಲ್ ಕೃಷಿ ಎಂದು ಹೊಸದಾಗಿ, ಎಂದರೆ ಸ್ವಲ್ಪ ಸ್ಥಳಾವಕಾಶದಲ್ಲಿ ನಾನಾ ತರದ ಬೆಳೆಗಳನ್ನು ಹೇಗೆ ಬೆಳೆಯಬಹುದು ಎನ್ನುವುದು ವಿಜ್ಞಾನಿಗಳು ರೈತರಿಗೆ ಪ್ರಚುರಪಡಿಸುತ್ತಿದ್ದಾರೆ. ನೋಡಿ, ಈ ಅರ್ಕಾ ವರ್ಟಿಕಲ್ ಕೃಷಿಯು ಇತ್ತೀಚೆಗೆ ಎಲ್ಲೆಡೆ ಪ್ರಚಲಿತಕ್ಕೆ ಬರುತ್ತಿದೆ. ಅದರಲ್ಲೂ ನಗರ ಪ್ರದೇಶದಲ್ಲಿ ಹೆಚ್ಚು ಚಾಲ್ತಿಯಲ್ಲಿದೆ. ಇನ್ನು ಅರ್ಕಾ ವರ್ಟಿಕಲ್ ಕೃಷಿಯ ಬಗ್ಗೆ ಹೆಸರಘಟ್ಟದ ಐಐಎಚ್ಆರ್ನ ಹೂವು ಮತ್ತು ಔಷಧೀಯ ಸಸ್ಯ ವಿಭಾಗದ ಪ್ರಧಾನ ವಿಜ್ಞಾನಿ ಡಾಕ್ಟರ್ ಸಫೀನಾ ಅವರಿಂದ ಮಾಹಿತಿ ತಿಳಿಯೋಣ.
ಅರ್ಕಾ ವರ್ಟಿಕಲ್ ಫಾರ್ಮಿಂಗ್ ಮಾಡ್ಯೂಲ್ ಅಂದ್ರೆ ಇದು ನಾವು ಒಂದು ಹೊಸದಾಗಿ ಡೆವಲಪ್ ಮಾಡಿರೋದು structure mostly for vertical farming ಆಗಿ. ಯಾರಿಗ್ ಯಾರ ಹತ್ರ ಸ್ಪೇಸ್ ಜಾಗ ಕಡಿಮೆ ಇದೆ ಫಾರ್ಮಿಂಗಿಗೆ ಅವರೆಲ್ಲ ಇದು ಆರಾಮಾಗಿ ಯೂಸ್ ಮಾಡಬಹುದು. ಇದಕ್ಕೆ ನಮ್ಗೆ ಬೇಕಾಗಿರೋದು ಇದು ಜಾಗ ಎಷ್ಟು ಅಂದ್ರೆ six feet by four feet by ಇದ್ರದ್ದು ಹೈಟ್ ಬಂದು almost twelve feet. So normally ನಾವು ಫಾರ್ಮಿಂಗ್ ಮಾಡುವಾಗ ನಾವು ಯೂಸ್ ಮಾಡೋದು ಜಾಗ inside a poly house it may be around three to four feet, ಮೂರು ಮೂರು ನಾಲ್ಕು ಫೀಟ್ ಅಷ್ಟೇ ನಾವು ಯೂಸ್ ಮಾಡೋದು. ಬೇರೆ ಜಾಸ್ತಿ ಇರೋದು ವರ್ಟಿಕಲ್ ಎಲ್ಲ ನಾವು ಸುಮ್ಮನೆ ಇಗ್ನೋರ್ ಮಾಡ್ತಾ ಇದ್ದೀವಿ. So through this vertical farming technology ನಾವು ಏನ್ ಸ್ಟ್ರೆಸ್ ಮಾಡ್ತಾ ಇದೆ ಅಂದ್ರೆ ಆ ವರ್ಟಿಕಲ್ ಸ್ಪೇಸಿಗೆ ನಾವು ಎಷ್ಟು ಯೂಸ್ಫುಲ್ ಆಗಿ ಯೂಸ್ ಮಾಡಬಹುದು ಅಂತ. ಸೊ ಈ ವರ್ಟಿಕಲ್ ಸ್ಟ್ರಕ್ಚರ್ ಅಲ್ಲಿ we have eleven total eleven tiers ಇದೆ. ಟೈರ್ಸ್ ಅಂದ್ರೆ ಲೇಯರ್ಸ್ ಇದೆ ನಮಗೂ. ಆ ಒಂದೊಂದು ಲೇಯರ್ಗೆ ನಾವು ಈ ವರ್ಟಿಕಲ್ ಸ್ಟ್ರಕ್ಚರ್ ಇರೋದು ಜಾಗದಲ್ಲಿ ನಾವು lilium crop, for example I am taking an example of a lilium flower crop which is a high value flower crop. So ಆ ಲಿಲಿಯಂ ಫ್ಲವರ್ ಕ್ರಾಪಿಗೆ ನಾವು ತರ್ಟಿ ಸಿಕ್ಸ್ ಪ್ಲಾಂಟ್ಸ್ ಪ್ಲಾಂಟಿಂಗ್ ಮಾಡೋದ್ ಬದಲಿಗಾಗಿ ನಾವಿವಾಗ ಇಲ್ಲಿ ಇದರಲ್ಲಿ ಟೂ ಹಂಡ್ರೆಡ್ ಪ್ಲಾಂಟ್ಸ್ ಬೆಳಿಬಹುದು. We can increase the planting density six times, ಆರು ಟೈಮ್ಸ್ ನಾವು ಇನ್ಕ್ರೀಸ್ ಮಾಡಬಹುದು. That is one benefit of this vertical farming technology. ಅದಾದ್ಮೇಲೆ ನಾವು ಇದರಲ್ಲಿ ಸಾಯಿಲ್ಲೆಸ್ ಮೀಡಿಯಾ ಯೂಸ್ ಮಾಡ್ತೀನಿ. ಅದಕ್ಕೆ ಸಾಯಿಲ್ ಸಾಯಿಲ್ ಅಲ್ಲಿ ಏನೇನ್ ಪ್ರಾಬ್ಲಮ್ಸ್ ಇದೆ, ಸಾಯಿಲ್ ಬೌಂಡ್ ಡಿಸೀಸಸ್ ಇದೆ, ಆಮೇಲೆ ನಿಮೆಟೋಡ್ ಪ್ರಾಬ್ಲಮ್ ಇದೆ, ಅದೆಲ್ಲ ಅದೆಲ್ಲ ನಾವು ಒಮಿಟ್ ಮಾಡಬಹುದು. ಆಮೇಲೆ ನಾವು ಇದರಲ್ಲಿ ಯೂಸ್ ಮಾಡಿರೋದು ಮೀಡಿಯಾ ಬಂದು ಸಾಯಿಲ್ಲೆಸ್ ಮೀಡಿಯಾ. ಇದು ಒಂದು ಪ್ರಪೋರ್ಷನಲ್ ಯೂಸ್ ಮಾಡ್ತಾ ಇದ್ದೀನಿ. Two parts of coco peat ಮತ್ತೆ ಎರಡು ಪಾರ್ಟ್ಸ್ ಆಫ್ ಫಾರ್ಮ್ಯಾರ್ಡ್ ಮ್ಯಾನರ್ ಮತ್ತು ಒಂದು ಪಾರ್ಟು ರೈಸ್ ಹಸ್ಕು, ಇದು ಮೂರು ಮಿಕ್ಸ್ ಮಾಡಿ ನಾವು ಈ ಪ್ರಪೋರ್ಷನ್ ಅಲ್ಲಿ ಒಂದು ಗ್ರೋ ಬ್ಯಾಗಿಗೆ seventy six K G media ನಾವು ಅದು ಕೊಡ್ ಕೊಡ್ತೇನೆ. ಆಮೇಲೆ ಇದ್ರದ್ದು ವಾಟರ್ ಹೋಲ್ಡಿಂಗ್ ಕೆಪಾಸಿಟಿ ಮತ್ತೆ ಅದೆಲ್ಲ ಬಂದು ತುಂಬಾ ಚೆನ್ನಾಗಿದೆ. ವಾಟರ್ ಹೋಲ್ಡಿಂಗ್ ಕೆಪಾಸಿಟಿ ಆಮೇಲೆ ಬಲ್ಕ್ ಡೆನ್ಸಿಟಿ, ಪೊರೋಸಿಟಿ ಎಲ್ಲ ಆಪ್ಟಿಮಲ್ ಕಂಡೀಷನ್ಸ್ ಅಲ್ಲಿ ಇದೆ ಈ ಮೀಡಿಯಾನಲ್ಲಿ. ಡ್ರಿಪ್ ಪ್ರೊವಿಷನ್ ಕೊಟ್ಟಿದೆ. ಆ ಡ್ರಿಪ್ ಅದೇ ಹೆಂಗೆ ಯೂಸ್ ಮಾಡಿದ್ರೆ ಒನ್ ವೀಕ್ ಅಲ್ಲಿ ಓನ್ಲಿ ಟ್ವೈಸ್ ನಾವು ಯೂಸ್ ಮಾಡೋದ್ರಿದ್ರೆ ಸಾಕು. ಅಂದ್ರೆ ಟ್ವೈಸ್ ಯೂಸ್ ಮಾಡಿದ್ಮೇಲೆ ನಾವು ಆಲ್ಮೋಸ್ಟ್ ವಾಟರ್ ಸೇವಿಂಗ್ ಇದ್ರಲ್ಲಿ ನಾವು ಕ್ಯಾಲ್ಕುಲೇಟ್ ಮಾಡಿದ್ರೆ ಏಯ್ಟಿ ಪರ್ಸೆಂಟೇಜ್ ವಾಟರ್ ಸೇವಿಂಗ್ ಇದೆ. ನಾರ್ಮಲಿ ನಾವು ಟ್ರೆಡಿಷನಲ್ ಫಾರ್ಮಿಂಗ್ ಅಲ್ಲಿ ಸಾಯಿಲ್ ಫಾರ್ಮಿಂಗ್ ಅಲ್ಲಿ ಕಲ್ಟಿವೇಟ್ ಮಾಡಿದ್ರೆ ನಾವು ಆಲ್ಮೋಸ್ಟ್ ಪರ್ ಸ್ಕ್ವೇರ್ ಮೀಟರ್ಗೆ five to seven litres per square metre use ಮಾಡ್ತಾರೆ ನೀರು. ಬಟ್ ಇನ್ ವರ್ಟಿಕಲ್ ಫಾರ್ಮಿಂಗ್ ನಾವು ನಮ್ಮ ಪರ್ ಸ್ಕ್ವೇರ್ ಮೀಟರ್ ಬೇಸಿಸ್ ಅಲ್ಲಿ ನಾವು ಕ್ಯಾಲ್ಕುಲೇಟ್ ಮಾಡಿದ್ರೆ ಬರೋದು ಕ್ವಾಂಟಿಟಿ, ವಾಟರ್ದು quantity just nine hundred to thousand two hundred M L, that is almost eighty percentage water saving ಇದೆ. ಆಮೇಲೆ ಈ ವರ್ಟಿಕಲ್ ಸ್ಟ್ರಕ್ಚರ್ ಅಲ್ಲಿ ಬೇರೆ ಏನು ಉಪಯೋಗ ಇದೆ ಅಂದ್ರೆ ನಾವು ಇದು ಫ್ಯಾಬ್ರಿಕೇಟ್ ಮಾಡೋದ್ ಆದ್ಮೇಲೆ ನಾವು ನಮ್ಗೆ ಗೊತ್ತಾಯ್ತು ಇದರಲ್ಲಿ ಇರೋದು ಒಳಗಡೆ ಇರೋದು ಆ ಸ್ಪೇಸು ಅದು ವೇಸ್ಟ್ ವೇಸ್ಟ್ ಆಗ್ತಾ ಇದೆ. ಸೊ ಆ ಸ್ಪೇಸು ನಾವು ಎಫೆಕ್ಟಿವ್ ಆಗಿ ಯೂಟಿಲೈಸ್ ಮಾಡಕ್ಕೆ ನಾವು ಶೇಡ್ ಲವಿಂಗ್ ಫೋಲಿಯೇಜ್ ಪ್ಲಾಂಟ್ಸ್, ಅದು ಫಾರ್ಮರ್ಸ್ಗೆ ಎಕ್ಸ್ಟ್ರಾ ಇನ್ಕಮ್ ಕೊಡ್ತಾರೆ. ಯಾಕಂದ್ರೆ ಶೇಡ್ ಲವಿಂಗ್ ಫೋಲಿಯೇಜ್ ಪ್ಲಾಂಟ್ಸ್ ನಾವು ಮೋಸ್ಟ್ಲಿ ಫ್ಲೋರಲ್ ಅರೇಂಜ್ಮೆಂಟ್ಸ್ಗೆಲ್ಲ ಯೂಸ್ ಮಾಡ್ತಾರೆ. ಆ ಜಾಗ ಕೂಡಿ ನಾವು ಶೇಡ್ ಲವಿಂಗ್ ಫೋಲಿಯೇಜ್ ಪ್ಲಾಂಟ್ಸ್ ಬೆಳ್ಕೊಂಡು ನಾವು ಎಕ್ಸ್ಟ್ರಾ ಈಲ್ಡ್ ಸಿಗ್ಬೋದು ಫಾರ್ಮರ್ಸ್ಗೆ. ಈ ಅರ್ಕ ವರ್ಟಿಕಲ್ ಫಾರ್ಮಿಂಗ್ ಬೇರೆ ಒಂದು ಸ್ಪೆಷಾಲಿಟಿ ಏನಂದ್ರೆ ಅದ್ರ ಅದರದ್ದು ಮಧ್ಯದಲ್ಲಿ ಜಾಗ ವೇಸ್ಟ್ ವೇಸ್ಟ್ ಇತ್ತು. ಅದಕ್ಕೆ ನಾವು ಆ ಜಾಗ ಕೂಡಿ ಇಫೆಕ್ಟಿವ್ ಆಗಿ ಎಫೆಕ್ಟಿವ್ ಆಗಿ ಯೂಸ್ಲೈ ಯೂಟಿಲೈಸ್ ಮಾಡಕ್ಕೆ ನಾವು ಅಲ್ಲಿ ಸ್ಟೀಲ್ ರೋಡ್ ಆಗ್ಬಿಟ್ಟು ಅದ್ರ ಮೇಲೆ ಪಾಟೆಡ್ ಪ್ಲಾಂಟ್ಸ್ ಆಗ್ಬಿಟ್ಟು ಆಂಥೂರಿಯಂ ಗಿಡ, ಪಾಮ್ ಗಿಡ, ಡ್ರೆಸ್ಸಿನ ಗಿಡ ಇದೆಲ್ಲ ಆರಾಮಾಗಿ ಬೆಳಿಬಹುದು. So that and all will add to the extra income to the farmer.
ಇನ್ನು ಕಡಿಮೆ ಜಾಗದಲ್ಲಿ ವಿಶೇಷವಾಗಿ ಬಹುಮಹಡಿ ಕಟ್ಟಡಗಳಲ್ಲಿ ಹೂವು, ಅಲಂಕಾರಿಕ ಗಿಡಗಳು, ಔಷಧೀಯ ಸಸ್ಯಗಳನ್ನು ಬೆಳೆಯಲು ಅರ್ಕಾ ವರ್ಟಿಕಲ್ ಕೃಷಿ ವಿಧಾನವನ್ನು ಅಳವಡಿಸಿಕೊಳ್ಳುವುದು ಉತ್ತಮ ವಿಧಾನ ಎನ್ನುವುದು ಹೆಸರಘಟ್ಟದ ಐಐಎಚ್ಆರ್ನ ಪ್ರಧಾನ ವಿಜ್ಞಾನಿ ಡಾಕ್ಟರ್ ಸಫೀನಾ ಅವರ ಸಲಹೆ.
ಈ ಅರ್ಕ ವರ್ಟಿಕಲ್ ಫಾರ್ಮಿಂಗ್ ಇದು ಕಾಸ್ಟ್ ಬಂದು almost full fabrication cost plus grow bags ಮತ್ತೆ ಡ್ರಿಪ್ ಇದೆಲ್ಲ ಬಂದು ಆಲ್ಮೋಸ್ಟ್ ಒಂದು ಫಾರ್ಮರ್ಗೆ ಖರ್ಚೆ ಬರುತ್ತೆ thirty to thirty five thousand ಆಗುತ್ತೆ ಒಂದು ಸ್ಟ್ರಕ್ಚರ್ ಫ್ಯಾಬ್ರಿಕೇಟ್ ಮಾಡೋಕ್ಕೆ. ನೀವು ಒಂದು one five five sixty square meter ಅಲ್ಲಿ ನೀವು ಇದಕ್ಕೆ ನೀವು ಮಾಡಬೇಕಾದ್ರೆ ಟೋಟಲ್ ಖರ್ಚು ಬರೋದು around seventeen to eighteen lakhs ಬರುತ್ತೆ. ಬಟ್ ಇನಿಷಿಯಲ್ ಇನ್ವೆಸ್ಟ್ಮೆಂಟ್ ಇರುತ್ತೆ. ಆಮೇಲೆ ನೀವು ಹೈ ವ್ಯಾಲ್ಯೂ ಫ್ಲವರ್ ಕ್ರಾಪ್ಸ್ ಬೆಳೆದ್ರೆ ನಿಮಗೆ ವಿದಿನ್ ಟೂ ಇಯರ್ಸ್ ನೀವು ಬೆನಿಫಿಟ್ ಕಾಸ್ಟ್ ರೇಷಿಯೋ ಎಲ್ಲ ಚೆನ್ನಾಗಿ ಬರುತ್ತೆ. ಇದು only in between once in three years you have to go for ಒಂದು ಪೇಂಟಿಂಗ್ ಎಲ್ಲ, ರಸ್ಟ್ ಎಲ್ಲ ಅವಾಯ್ಡ್ ಮಾಡೋಕ್ಕೆ ನೀವು ಪೇಂಟಿಂಗ್ ಎಲ್ಲ ಮಾಡಿ ನೀಟಾಗಿ ಮೇಂಟೈನ್ ಮಾಡಿದ್ರೆ ಆಲ್ಮೋಸ್ಟ್ ಆರಾಮಾಗಿ ten to twelve fifteen years ನೀವು ಯೂಸ್ ಮಾಡಬಹುದು. ಬ್ಯಾಗು ಬಂದು ಇದು ಯೂಸ್ ಮಾಡೋದು five hundred G S M high density polyethylene bag. ಈ ಬ್ಯಾಗ್ ಬಂದು ನಾವು ಇದಕ್ಕಾಗಿ ಸ್ಪೆಷಲ್ ಆಗಿ ನಾವು ಕಸ್ಟಮ್ ಮೇಡ್ ಟೈಲರಿಂಗ್ ಮಾಡಿದೆ. ಲೆಂತ್ ಬಂದು six feet, width one feet, height one feet ಇದೆ. ಲೈಫ್ ಆಫ್ this bag ಇದು almost six to seven years ನಾವು ಆರಾಮಾಗಿ ಯೂಸ್ ಮಾಡಬಹುದು. ಯಾಕಂದ್ರೆ ಥಿಕ್ನೆಸ್ ಜಾಸ್ತಿ ಇದೆ, ಇದು ಬೇಗ ನೀವು ಬೇಗ ಬೇಗ ರಿಯೂಸ್ ಮಾಡಬಹುದು. ಕ್ರಾಪ್ಸ್ ಲೈಕ್ ಲಿಲಿಯಂ, ಲಿಲಿಯಂ ಒಂದು ಹೈ ವ್ಯಾಲ್ಯೂ ಫ್ಲವರ್ ಕ್ರಾಪ್ ಇದೆ. ಆಮೇಲೆ ಗ್ಲಾಡಿಯೋಲಸ್, ಈ ಕ್ರಾಪ್ಸ್ ಎಲ್ಲ ನೀವು ನಿಮ್ಗೆ ಪ್ಲಾನ್ ಇದ್ರೆ ಒಂದ್ ಬ್ಯಾಗ್ ಅಲ್ಲಿ ನೀವು ಆಲ್ಮೋಸ್ಟ್ ಏಯ್ಟೀನ್ ಪ್ಲಾಂಟ್ಸ್ ಬೆಳಿಬಹುದು. ಇನ್ ಟೋಟಲ್ ಸ್ಟ್ರಕ್ಚರ್ ಅಲ್ಲಿ ನೀವು ಬರೋದು almost two hundred plants. But the structure space, ಈ ಸ್ಟ್ರಕ್ಚರ್ ಸ್ಪೇಸ್ ಅಲ್ಲಿ ನಾವು ಟ್ರೆಡಿಷನಲ್ ಫಾರ್ಮಿಂಗ್ ಹೋದ ಹೋಗಿದ್ರೆ ನಿಮ್ಗೆ ಒಳ್ಳೆ ತರ್ಟಿ ಸಿಕ್ಸ್ ಪ್ಲಾಂಟ್ಸ್ ಬೆಳಿಬಹುದು. So instead of thirty six plants ನಾವು ಒಂದು ಸ್ಟ್ರಕ್ಚರ್ ಯೂಸ್ ಮಾಡಿಕೊಂಡು ಟೂ ಹಂಡ್ರೆಡ್ ಪ್ಲಾಂಟ್ಸ್ ಬೆಳಿಬಹುದು. So six times increase in the planting density ಇದೆ. ಆ six times increase in the planting density ಬಂದ್ರೆ ನಿಮಗೆ ಸಿಕ್ಸ್ ಟೈಮ್ಸ್ ಇಳುವರಿ ಈಲ್ಡು ಜಾಸ್ತಿ ಸಿಗುತ್ತೆ. ಇದೊಂದು ಸ್ಪೆಷಾಲಿಟಿ ಇದೆ. ಅದೇ ನಾವು effective utilisation of vertical space ಅಂತ ಹೇಳ್ತೇವೆ. ಆಕ್ಚುಲಿ ಇದು ನಾವು ಇದರಲ್ಲಿ ಯೂಸ್ ಮಾಡಿರೋದು ಮೀಡಿಯಾ ಬಂದು ಸಾಯಿಲ್ ಯೂಸ್ ಮಾಡ್ತಾ ಇಲ್ಲ ನಾವು, ಇದರಲ್ಲಿ ಸಾಯಿಲ್ಲೆಸ್ ಮೀಡಿಯಾ ಯೂಸ್ ಮಾಡ್ತಾ ಇಲ್ಲ. ಅದಕ್ಕೆ ಇದಕ್ಕೆ ಒಂದು ಕಂಪಲ್ಸರಿಗಾಗಿ ಒಂದು ಪಾಲಿ ಹೌಸ್ ಇದ್ರೆ ಚೆನ್ನಾಗಿದೆ. ನಿಮ್ ನಿಮ್ಮ ಹತ್ರ ಇವಾಗ ಸದ್ಯಕ್ಕೆ ಪಾಲಿ ಹೌಸ್ ಇಲ್ಲ ಅಂದ್ರೂ ಆದ್ರೂ ಕೂಡ ನೀವು ಇದ್ರ ಮೇಲೆ ಒಂದು ಏನೋ ಒಂಥರ ಸ್ಟ್ರಕ್ಚರ್ ಫ್ಯಾಬ್ರಿಕೇಟ್ ಮಾಡಿದ್ರೆ ಒಂದು ರೈನ್ ಶೆಲ್ಟರ್ ತರ ಕೊಟ್ರೆ ಸಾಕು. ಒಳ್ಳೆ ತಿಂಗ ಮಳೆ ನೀರು ಡೈರೆಕ್ಟ್ ಆಗಿ ಬೀಳ್ಬಾರ್ದು ಇದ್ರಲ್ಲಿ. ಯಾಕಂದ್ರೆ ಮಳೆ ನೀರು ಬಿದ್ರೆ ನಾವು ಇದರಲ್ಲಿ ಬೀಡಿ ಎಲ್ಲ ತುಂಬಾ ಭಾರ ಜಾಸ್ತಿ ಆಗಿ ಸ್ಟ್ರಕ್ಚರ್ಗೆ ಪ್ರಾಬ್ಲಮ್ ಆಗುತ್ತೆ. ಅದಕ್ಕೆ ರೈನ್ ಅವಾಯ್ಡ್ ಮಾಡಿದ್ರೆ ನೀವು ಈವನ್ ಆರಾಮಾಗಿ ಈಚೆ ಕೂಡ ಬೆಳಿಬಹುದು. ಆಮೇಲೆ ಕ್ರಾಪ್ಸ್ ಇದರಲ್ಲಿ ಅರ್ಕ ವರ್ಟಿಕಲ್ ಫಾರ್ಮಿಂಗ್ ಮಾಡ್ಯೂಲ್ ಅಲ್ಲಿ ನೀವು ಏನೇನ್ ಬೆಳಿಬಹುದು ಅಂದ್ರೆ ನೀವು ಫ್ಲವರ್ ಕ್ರಾಪ್ಸ್ ಬಂದ್ರೆ high value flower crops like lilium lilium ಒಂದು ಕ್ರಾಪ್ ಇದೆ, ಮತ್ತೆ ಜರ್ಬರಾ ಕ್ರಾಪ್ ಜರ್ಬರಾ ಒಂದು ಕ್ರಾಪ್ ಇದೆ, ಮತ್ತೆ ಇನ್ನೊಂದು ಲಿಮೋನಿಯಂ. ಇದು ಮೂರು ಕ್ರಾಪ್ಸ್ ನಾವು ಸ್ಟ್ಯಾಂಡರ್ಡೈಸ್ ಮಾಡಿದೆ, ಆರಾಮಾಗಿ ಇದ್ರಲ್ಲಿ ಬೆಳಿಬಹುದು. ಮತ್ತೆ ಇವಾಗ ಟ್ರಯಲ್ ನಡೀತಾ ಇರೋದು ಗ್ಲಾಡಿಯೋಲಸ್, ಅದು ಇನ್ನೊಂದು flower crop, open field flower crop. But open field ಅಲ್ಲಿ ನಾವು ಈ ತರ ವರ್ಟಿಕಲ್ ಫಾರ್ಮಿಂಗ್ ಮಾಡಕ್ ಆಗಲ್ಲ ಅಂದ್ರೆ ಅಂದ್ಬಿಟ್ಟು ನಾವು ಇವಾಗ ಪಾಲಿ ಹೌಸ್ ಅಲ್ಲಿ ಅದ್ರದ್ದು ಪ್ಲಾಂಟಿಂಗ್ ಡೆನ್ಸಿಟಿ ಇನ್ಕ್ರೀಸ್ ಮಾಡಕ್ಕೆ ಟ್ರಯಲ್ ನಡೀತಾ ಇದ್ದೀನಿ. ಅದು ಈ ಫೋರ್ ಫ್ಲವರ್ ಕ್ರಾಪ್ಸ್ ನಾವು ಆರಾಮಾಗಿ ಬೆಳಿಬಹುದು. ಆಮೇಲೆ ವೆಜಿಟೇಬಲ್ಸ್ ಬಂದ್ರೆ ನಾವು trial almost all leafy vegetables, ಎಲ್ಲ ಸೊಪ್ಪುಗಳು ನಾವು ಇದರಲ್ಲಿ ಟ್ರೈ ಮಾಡಿದೆ. Like amaranthus, coriander, palak, lettuce, bok choy, like that so many all the leafy vegetables, ಎಲ್ಲ ಸೊಪ್ಪುಗಳು ಇದು ಆರಾಮಾಗಿ ಬೆಳಿಬಹುದು. ಆಮೇಲೆ red cabbage, cauliflower, bush beans ಇದೆಲ್ಲ ಆರಾಮಾಗಿ ಬೆಳಿಬಹುದು. ಮತ್ತೆ ಮೆಡಿಸಿನಲ್ ಕ್ರಾಪ್ಸ್ ಬಂದು ಮೆಡಿಸಿನಲ್ ಹರ್ಬ್ಸ್ ಅಲ್ಲಿ ನಾವು ಇದು ಮಿಂಟು ಮಿಂಟು ಡಿಫ್ರೆಂಟ್ ಸ್ಪೀಶೀಸ್ ಬರುತ್ತೆ, pepper mint, Japanese mint, spear mint, bergamot mint, garden mint, ಇದೆಲ್ಲ ಆರಾಮಾಗಿ ಇದರಲ್ಲಿ ಬೆಳಿಬೋದು. ಮೆಡಿಸಿನಲ್ ಕ್ರಾಪ್ಸ್. ಆಮೇಲೆ ಸೆಂಟೆಲ್ಲ, ಬ್ರಾಹ್ಮಿ ಇದೆಲ್ಲ ಆರಾಮಾಗಿ ಈ ಈ ಅರ್ಕ ವರ್ಟಿಕಲ್ ಫಾರ್ಮಿಂಗ್ ಅಲ್ಲಿ ಬೆಳಿಬೋದು. ನಾವು ಕಮರ್ಷಿಯಲ್ ಆಗಿ if someone at a commercial angle farm ಹೌಸ್ಗೆ ಇದೊಂದು ಪಾಲಿ ಹೌಸ್ ಇದ್ರೆ ಅವರ ಹತ್ರ ಒಂದು five five sixty square meter poly house ಇದ್ರೆ ಅವರು ಒಂದು ಒಂದು five sixty square poly house ಅಲ್ಲಿ ಆಲ್ಮೋಸ್ಟ್ ಫಿಫ್ಟಿ ಫೋರ್ ಸ್ಟ್ರಕ್ಚರ್ ಈ ತರದ್ದು ಅಕಾಮಿಡೇಟ್ ಮಾಡಬಹುದು. ಅದು ಕಮರ್ಷಿಯಲ್ ಆಂಗಲ್ ಅಲ್ಲಿ. If commercial angle ಅಲ್ಲ ಅಂದ್ರೂ ಕೂಡ ಒಂದು ಫಾರ್ಮ್ ಹೌಸ್ಗೆ, ಕಿಚನ್ ಗಾರ್ಡನ್ಗೆ, ಬ್ಯಾಕ್ ಯಾರ್ಡ್ ಕಿಚನ್ ಗಾರ್ಡನ್ಗೆಲ್ಲ ಇದು ಆರಾಮಾಗಿ ಯೂಸ್ ಮಾಡೋದು. Mix different mix vegetable crops ಕೂಡ ಇದ್ರಲ್ಲಿ ಬೆಳಿಬಹುದು ನೀವು. ಸೊ ಅರ್ಕ ವರ್ಕಿ vertical farming module mostly urban and peri urban ಏರಿಯಾಸ್ಗೆ ತುಂಬಾ ಚೆನ್ನಾಗಿದೆ. ಯಾಕಂದ್ರೆ ನಮಗೆ ಅರ್ಬನ್ ಏರಿಯಾಸ್ ಮತ್ತು ಪೆರಿ ಅರ್ಬನ್ ಏರಿಯಾಸ್ಗೆ ಇವಾಗ ಫಾರ್ಮಿಂಗ್ ಆಗಿ ಸ್ಪೇಸ್ ತುಂಬಾ ಕಡಿಮೆ ಆಗ್ತಾ ಇದೆ. ಅದಕ್ಕೆ ಈ ಅರ್ಕ ವರ್ಟಿಕಲ್ ಫಾರ್ಮಿಂಗ್ ಯೂಸ್ ಮಾಡಿದ್ರೆ even in urban and peri urban areas ಕೂಡ ನಾವು ಫಾರ್ಮಿಂಗ್ ಅಲ್ಲಿ ಆಗ್ಬೋದು. ಯಾಕಂದ್ರೆ ಅಬ್ಯಾಂಡನ್ ನಿಮ್ಮ ನಿಮ್ ಸಾಯಿಲ್ ಫರ್ಟಿಲಿಟಿ ಇಲ್ಲ ಅಂದ್ರೂ ಕೂಡ ನಾವು ಈ ಅರ್ಕ ವರ್ಟಿಕಲ್ ಫಾರ್ಮಿಂಗ್ ಇದ್ರು ನಾವು ಫಾರ್ಮಿಂಗ್ ಮಾಡಬಹುದು. ಯಾಕಂದ್ರೆ ಇವಾಗ ಫರ್ಟಿಲೈಸರ್ಸ್ ಅದೆಲ್ಲ ಜಾಸ್ತಿ ಯೂಸ್ ಮಾಡಿಬಿಟ್ಟು ನಮ್ಮ ಸಾಯಿಲ್ ಫರ್ಟಿಲಿಟಿ ಎಲ್ಲ ಲೀಚ್ ಔಟ್ ಆಗಿದೆ. ಆದ್ರೆ ಅಬ್ಯಾಂಡನ್ ಸ್ಪೇಸಸ್ ನಿಮ್ ಸಾಯಿಲ್ ಫುಲ್ ಪ್ರಾಬ್ಲಮ್ ಇದೆ, ಆದ್ರೂ ಕೂಡ ಈ ತರ ಅರ್ಕ ವರ್ಟಿಕಲ್ ಫಾರ್ಮಿಂಗ್ ಯೂಸ್ ಮಾಡಿ ನಿಮ್ಗೆ ತುಂಬಾ ಈಲ್ಡ್ ಈಲ್ಡ್ ಬರ್ಬೋದು. ಯಾಕಂದ್ರೆ six times increase in yield ಬಂದ್ರೆ ನಿಮ್ಗೆ ಡೆಫಿನೆಟ್ ಆಗಿ six times increase in the profit also ನಿಮ್ಗೆ ಸಿಗ್ಬೋದು.
ಕೊನೆಯದಾಗಿ ಹೇಳುವುದೇನೆಂದರೆ, ಐ ಐ ಹೆಚ್ ಆರ್ ಸಂಶೋಧಿಸಿರುವ ಈ ಅರ್ಕಾ ವರ್ಟಿಕಲ್ ಕೃಷಿಯ ಬಗ್ಗೆ ಮಾಹಿತಿ ಪಡೆದು ಸದುಪಯೋಗ ಪಡಿಸಿಕೊಳ್ಳಬಹುದಾಗಿದೆ.
ಜಮೀನು ಇದ್ದರೂ ಅದರಲ್ಲಿ ಲಾಭದಾಯಕವಾಗಿ ಯಶಸ್ಸು ಸಾಧಿಸಿದವರು ಬಹಳ ಕಡಿಮೆ ರೈತರು. ಆದರೆ ಪದವೀಧರರಾದರೂ ಕೃಷಿಯನ್ನು ಅಪ್ಪಿಕೊಂಡು ಅದರಲ್ಲಿ ಸಾಧನೆ ಮಾಡಿದ ತುಮಕೂರು ಜಿಲ್ಲೆ ಹೂಡಿಗೆರೆ ಹೋಬಳಿಯ ಸೀತಕಲ್ಲು ಗ್ರಾಮದ ಎಸ್ಎಲ್ ಅನಂತಮೂರ್ತಿಯವರು ಉಳಿದ ರೈತರಿಗೆ ಮಾದರಿಯಾಗಿ ನಿಲ್ಲುವಂತಹವರು. ಅದರಲ್ಲೂ ಸಮಗ್ರ ಕೃಷಿಯಲ್ಲಿ ಯಶಸ್ಸು ಕಂಡಿದ್ದಾರೆ ಇವರು. ಕೃಷಿ ಮತ್ತು ತೋಟಗಾರಿಕೆ ಇಲಾಖೆಗಳ ಮಾರ್ಗದರ್ಶನದಲ್ಲಿ ವಿವಿಧ ಬೆಳೆಗಳನ್ನು ಬೆಳೆದು ಎಲ್ಲರಿಂದಲೂ ಸೈ ಎನಿಸಿಕೊಂಡಿದ್ದಾರೆ. ಆರ್ಥಿಕವಾಗಿಯೂ ಸಬಲರಾಗಿದ್ದಾರೆ. ತಮಗಿರುವ ಹತ್ತು ಎಕರೆ ಜಮೀನಿನಲ್ಲಿ ಅಲ್ಪಾವಧಿ, ಮಧ್ಯಮ ಅವಧಿ ಹಾಗೂ ದೀರ್ಘಾವಧಿಯ ಬೆಳೆಗಳನ್ನು ವೈಜ್ಞಾನಿಕ ಸಲಹೆಗಳ ಮೇರೆಗೆ ಬೆಳೆಯುತ್ತಿದ್ದಾರೆ. ಅನಂತಮೂರ್ತಿಯವರ ಜಮೀನಲ್ಲಿ ರಾಗಿ, ಅವರೆ, ತೊಗರಿ, ನುಗ್ಗೆ, ನಿಂಬೆ, ತೆಂಗು, ಅಡಿಕೆ ಹೀಗೆ ನಾನಾ ರೀತಿಯ ಬೆಳೆಗಳನ್ನು ಬೆಳೆದಿದ್ದು ಹೆಚ್ಚು ಕಡಿಮೆ ಹೆಚ್ಚು ಆದಾಯ ತಂದುಕೊಡುವ ಕೃಷಿಯತ್ತ ಹೆಚ್ಚು ಗಮನ ಹರಿಸಿದ್ದಾರೆ. ಇವರು ಅಳವಡಿಸಿಕೊಂಡಿರುವ ಸಮಗ್ರ ಕೃಷಿಯ ಬಗ್ಗೆ ಪ್ರಗತಿಪರ ಕೃಷಿಕ ಎಸ್ಎಲ್ ಅನಂತಮೂರ್ತಿಯವರ ಮಾತಿನಲ್ಲೇ ಕೇಳೋಣ ಬನ್ನಿ.
ಹತ್ತು ಎಕರೆ ಜಾಗ ಇದೆ. ನಾವಿಬ್ರು ಅಣ್ಣ ತಮ್ಮದಿರಾದ್ರೂ ನಾನು ಪೂರ್ತಿಯಾದ ಜಮೀನ್ ಕಡೆ ಇರೋದ್ರಿಂದ ಪೂರ್ತಿ ಜಮೀನನ್ನ ಸಾಗುವಳಿ ಮಾಡ್ಕೊಳೋದಕ್ಕೆ ಇವತ್ತಿನ ಆಳುಗಳ ಇದರಲ್ಲಿ ಇಲ್ಲದೆ ಇದ್ರು ಎಷ್ಟು ಸಾಧ್ಯನೋ ಅಷ್ಟು ನಮ್ಮ ಸ್ವಂತ ಇದರಿಂದಲೇ ಮಾಡ್ಕೊಳೋದು ಪ್ರಯತ್ನ ಪಡ್ತಿದ್ದೀನಿ. ಯಾಕೆಂದ್ರೆ ಖರ್ಚು ಕಮ್ಮಿ ಮಾಡ್ಕೋಬೇಕು, ಹೆಚ್ಚು ಆದಾಯ ತಗೋಬೇಕು ಅನ್ನೋ ಉದ್ದೇಶ ಇಟ್ಕೊಂಡು ಈ ಆದಾಯದ ಲೆಕ್ಕಾಚಾರಗಳನ್ನ ತಗೊಂಡಾಗ ಯಾವುದೇ ಬೆಳೆಗಳನ್ನ ಬೆಳೆ ಬೆಳಿಬೋದು ಅಥವಾ ದೀರ್ಘಾವಧಿ ಮತ್ತು ಅಲ್ಪಾವಧಿ ಮಧ್ಯಮಾವಧಿ ಬೆಳೆಗಳ ಲೆಕ್ಕಾಚಾರಗಳನ್ನ ಇದನ್ನಿಟ್ಕೊಂಡು ವೈಜ್ಞಾನಿಕ ಸಲಹೆಯನ್ನು ಪಡ್ಕೊಂಡ ಇದರಲ್ಲಿ ಅಲ್ಪಾವಧಿ ಬೆಳೆಗಳಾದ ರಾಗಿ, ಜೋಳ, ಅವರೆ, ತೊಗರಿ ಇವನ್ನ ನನ್ನ ಜೀವನದ ನಿರ್ವಹಣೆಗೋಸ್ಕರ ಮಾಡಿಕೊಂಡ್ರು. ಮಧ್ಯಮಾವಧಿ ತಳಿಗಳನ್ನು ಹೆಚ್ಚು ಆದಾಯಕ್ಕೋಸ್ಕರ ನಿಂಬೆ, ಬೇರೆ ಬೇರೆ ನುಗ್ಗೆ ಈ ತರದ ಬೇರೆ ಬೇರೆ ಇದನ್ನ ಪ್ರಯತ್ನ ಪಟ್ಟಿದ್ದೀನಿ. ಆ ಇದರಲ್ಲಿ ಬೆಟ್ಟಲ್ಸು ವಿಶೇಷವಾಗಿ ನನಗೆ ಎಂಟರಿಂದ ಹತ್ತು ಸಾವಿರ ರೂಪಾಯಿ ಯಾವುದೇ ಖರ್ಚಿಲ್ಲದೆ ಬರ್ತಾ ಇರುವಂತ ಒಂದು ಆದಾಯ ಇರ್ತದೆ. ನಿಂಬೆಲ್ಲೂ ಅಲ್ಪ ಸ್ವಲ್ಪ ಆದಾಯ ಬರ್ತಾ ಇದೆ, ಇನ್ನೂ ಚಿಕ್ಕ ಸಸಿ. ನುಗ್ಗೆನೂ ಅಷ್ಟೇ ಈ ವರ್ಷದ ಸ್ವಲ್ಪ ತೆಗೆದಾದ್ರಿಂದ ನಂತರದ ಇದರಲ್ಲಿ ಆದಾಯ ಬಂದಿದೆ. ದೀರ್ಘಾವಧಿ ತಳಿಗಳಾದಂಥ ಅಡಿಕೆ, ತೆಂಗು ಇವು ವಿಶೇಷವಾಗಿ ನನಗೆ ಆದಾಯ ತಂದು ಕೊಟ್ಟಂತ ಇವು. ಅದಕ್ಕಿಂತ ಹೆಚ್ಚಿನ ಇದರಲ್ಲಿ ಕಾಡು ಬೆಳೆಗಳಾದಂಥ ಹಳ್ಳದ ತಪ್ಪಲಿನಲ್ಲಿರೋದ್ರಿಂದ ಸೀಗೆ ವಿಶೇಷವಾಗಿ ನನಗೆ ಸೀಗೆಕಾಯಿ ಇದರಿಂದ ಯಾವುದೇ ಖರ್ಚಿಲ್ಲದೆ ಬರ್ತಾ ಬರ್ತಾ ಇರುವಂತ ಒಂದು ಆದಾಯ ಆಗಿರ್ತದೆ. ನಾನು ಇರೋ ನೀರನ್ನೇ ಬಳಸ್ಕೊಂಡು, ನೀರು ನಮಗೆ ಮೂರು ಬೋರ್ ಹಾಕಿದ ಮೂರು ಬೋರ್ನಲ್ಲಿ ಯಾವುದೇ ನೀರಿನ ಅಂಶ ಇಲ್ಲ, ಕೇವಲ ಒಂದ್ ಇಂಚು ನೀರು ಬರ್ತದೆ ಅಷ್ಟೇ. ಆ ನೀರಿಗೆ ಇನ್ ಬೋರಿಗೆ ಇದಾಕಬಾರ್ದು ಅಂತೇಳಿ ತೋಟಗಾರಿಕೆ ಇಲಾಖೆಯವರ ಸಲಹೆಯಂತೆ ಸಮುದಾಯ ಕೃಷಿ ಹೊಂಡವನ್ನು ಮಾಡಿಕೊಂಡು ಆ ಕೃಷಿ ಹೊಂಡಕ್ಕೆ ಟಾರ್ಪಲ್ ಹಾಕಿದ್ದಾರೆ. ಯಾವುದೇ ನೀರು ಇಂಗುವಂತ ಇದು ಇಲ್ಲದೆ ಇದ್ರು ಆದ್ರೂ ನೀರು ಇಂಗಿಸ್ಬೇಕು ಅನ್ನೋ ಉದ್ದೇಶ ಇಟ್ಕೊಂಡೆ ಟಾರ್ಪಲ್ ಇದ್ರೂ ಅದಕ್ಕೆ ಮೀನು ಮತ್ತೆ ಬೇರೆ ಬೇರೆ ಇದನ್ನ ಬಿಟ್ಕೊಂಡು ಇದ್ ಮಾಡ್ಕೊಂಡು ಮೀನಿನಿಂದಲೂ ಆದಾಯ ಬರ್ತದೆ. ಈ ಕಡೆ ನೀರಿನ ಆ ಇರೋ ನೀರಿನ ಇದರಿಂದ ಅಂತರ್ಜಲ ಹೆಚ್ಚಾಗಿ ಬೋರ್ವೆಲ್ಗಳ ನೀರಿನಲ್ಲಿ ಸ್ವಲ್ಪ ಅನುಕೂಲ ಪಡ್ಕೊಂಡಿರ್ತಾ ಪಡ್ಕೊಂತ ಇದ್ದೀನಿ. ಆ ಅನುಕೂಲದ ಜೊತೆಯಲ್ಲಿ ಈಗಿರೋ ಅಡಿಕೆ ಮತ್ತೆ ಐನೂರಿಂದ ಏಳ್ನೂರು ಅಡಿಕೆಯನ್ನ ಇಟ್ಟಿದ್ದೀವಿ. ಮೂರಿಂದ ಎರಡರಿಂದ ಮೂರು ಲಕ್ಷ ರೂಪಾಯಿ ತನಕ ಅಡಿಕೆಯಲ್ಲಿ ಆದಾಯ ತಗೊಂತಾ ಇದ್ದೀವಿ. ತೆಂಗಲ್ಲಿ ಇರೋದು ನೂರು ಗಿಡ ಇತ್ತಾದ್ರೂ ಅದು ಇರೋ ಫಸಲಿಗೆ ಇದಾಗಿರುವಂತದ್ದು ಎಪ್ಪತ್ತು ಗಿಡ ಇದೆ. ಐವತ್ತು ಗಿಡದಲ್ಲೇ ಒಳ್ಳೆ ಮೊದಲಿಗೆ ಒಂದು ಐವ ಎರಡ್ ಸಾವಿರ ಕಾಯಿ ಬೀಳ್ತಾ ಇತ್ತು. ಈಗ ಜೇನು ಸಾಕಣೆ ಮಾಡ್ದ ಮಗ ಜೇನು ಕೃಷಿ ಡಿಪ್ಲೊಮಾ ಮಾಡಿದ್ದಾದ ನಂತರ ಜೇನು ಸಾಕಣೆ ಮಾಡ್ದು. ಜೇನು ಸಾಕಣೆ ಮಾಡಿದ್ರಿಂದ ಎರಡು ಸಾವಿರ ಕಾಯಿ ಬೀಳ್ತಿದ್ದಂತ ತೆಂಗಲ್ಲಿ ಐದರಿಂದ ಆರು ಸಾವಿರ ಆರು ಸಾವಿರ ತೆಂಗಿನಕಾಯಿ ಬೀಳುತ್ತೆ. ಈ ಎಲ್ಲ ಆದ ನಂತರ ಇದರಲ್ಲಿ ನಮ್ಮ ತಾಯಿ ಒಂದು ಸಲಹೆಯಂತೆ ಹುಣಸೆ ಫಸಲನ್ನ ಇಟ್ಕೊಂಡಿದ್ದು. ಇರೋ ಹತ್ತು ಎಕರೆ ಜಮೀನಿನಲ್ಲಿ ಅರಗಿನಲ್ಲಿ ಅಲ್ಲೊಂದು ಅಲ್ಲೊಂದು ಹುಣಸೆಯನ್ನು ಸಹ ಇಟ್ಕೊಂಡಿದ್ದು. ನಿಂಬೆಯಲ್ಲಿ ಒಂದ್ ಸಾವಿರ ರೂಪಾಯಿ ತನಕ ಸಿಗುವಂತ ಆಗಿತ್ತು ಈ ಈ ಇದರಲ್ಲಿ. ಇವೆಲ್ಲದರ ಜೊತೆಗೆ ನಾನು ಹಸುಗಳನ್ನ ಮೂಲದಿಂದಲೂ ನಾನು ಸಾಕಿರುವಂತ ಇದು. ಯಾಕೆಂದ್ರೆ ನಮ್ಮ ತಾತನ ಕಾಲದಲ್ಲಿ ಇವತ್ತಿಗೂ ನಮ್ಮ ಮನೆಯಲ್ಲಿ ಹನ್ನೆರಡು ವರ್ಷ ಹನ್ನೆರಡು ಸೂಲು ಹಾಕಿರೋ ಕರು ಹಾಕಿರುವಂತ ಹಸುನು ಈಗೂ ಸಾಕಿದ್ದೀನಿ. ಆದ್ರೆ ನನಗದು ಕಾಮಧೇನುವಾಗಿ ಇವತ್ತಿಗೂ ಪ್ರತಿ ದಿನ ಬೆಳಿಗ್ಗೆ ಸಂಜೆ ಒಂದು ಲೀಟರ್ ಹಾಲು ಕೊಡುವಂತ ಒಂದು ಇದು ಕಾಮಧೇನುವಾಗಿ ಕಾಣ್ತಾ ಇದ್ದೀನಿ. ಅದನ್ನ ಅದು ಅದೇ ಅದೇ ರೀತಿ ನನ್ನ ಸಲಸ್ತಾ ಸಲಹಿ ಕಾಪಾಡ್ತಾ ಇದೆ. ಆ ಹಾಲ ಹಾಲಿನ ಇದರಲ್ಲಿ ಪ್ರತಿ ವರ್ಷ ನನಗೆ ಒಂದರಿಂದ ಒಂದೂವರೆ ಲಕ್ಷ ರೂಪಾಯಿ ಬಂದ್ರೂ ಖರ್ಚು ಬರುತ್ತೆ ಒಂದು ಎಪ್ಪತ್ತೆಂಬತ್ತು ಸಾವಿರ, ಒಂದು ಐವತ್ತು ಸಾವಿರ ರೂಪಾಯಿ ಸಮಗ್ರವಾಗಿ ಖರ್ಚು ಕಳೆದಾಗ ಐವತ್ತರ ಐವತ್ತರಿಂದ ಅರವತ್ತು ಸಾವಿರ ರೂಪಾಯಿ ಹಸುವಿನ ಹಾಲು ಮಾರಾಟದಿಂದ ಬರ್ತಾ ಇರ್ತದೆ. ಹಸುವಿನಿಂದ ಸಗಣಿ ಮತ್ತು ಗಂಜಲ ಇವು ನಮ್ಮ ಜೊತೆ ಇದರಿಂದ ತೋಟದ ತೋಟಗಾರಿಕೆ ಬೆಳೆ ಆಗ್ಬೋದು ಅಥವಾ ನಮ್ಮ ರಾಗಿ ಜೋಳದ ಇದಕ್ಕಾಗ್ಬೋದು ಅನುಸರಿಸಿ ನನ್ನ ವ್ಯವಸಾಯ ಮಾಡ್ಕೊಳೋದಕ್ಕೆ ಪ್ರಯತ್ನ ಪಡ್ತಾ ಇದ್ದೀನಿ. ನನ್ನ ತೋಟದ ಸುತ್ತ ಹೆಚ್ಚು ಕಮ್ಮಿ ನಾನೊಂದು ನಾನ್ನೂರಿಂದ ಐನೂರು ಗಿಡಗಳಿಗಿಂತ ಹೆಚ್ಚು ಗಿಡ ಬೆಳೆ ಬೆಳೆಸಿದ್ದೀನಿ. ತೇಗ ತೇಗ ಆಗ್ಬೋದು, ಹೆಬ್ಬೇವು ಆಗ್ಬೋದು, ಸಿಲ್ವರ್ ಆಗ್ಬೋದು, ಮಹಾಗನಿ ಆಗ್ಬೋದು. ಆ ಅದೇ ರೀತಿಯಾಗಿ ಇನ್ನೂ ಬೇಕಾದಷ್ಟು ಅರಣ್ಯ ಇಲಾಖೆಯಿಂದ ಅಂತ ಕೊಟ್ಟಂತ ಗಿಡಗಳನ್ನ ತಂದು ಆ ನಾಟಿ ಮಾಡಿ ಇದು ಮಾಡಿ ಈಗ ಹದಿನೈದು ವರ್ಷಗಳಾಗಿದೆ. ಸಮಗ್ರ ಕೃಷಿ ಮಾಡೋದ್ರಿಂದ ಒಂದು ಬೆಳೆಯಲ್ಲಿ ಲಾಸ್ ಆದ್ರೂ ಇನ್ನೊಂದು ಬೆಳೆಯಲ್ಲಿ ನನ್ನನ್ನ ಕಾಪಾಡ್ತಾ ಇದೆ. ವಿಶೇಷವಾಗಿ ನಾನು ವ್ಯಾಪಾರದಿಂದ ವ್ಯವಸಾಯಕ್ಕೆ ಬಂದಿದ್ರಿಂದ ಇಷ್ಟು ಆದಾಯ ನನ್ನ ಜೊತೆಲಿ ಐತೆ ಅಂತ ಇದ್ ಮಾಡಿ ಇದು ಮಾದರಿ ಆಗ್ಬೋದು ಅಂತ ಅನ್ಕೋತಾ ಇದ್ದೀನಿ.
ಇನ್ನು ಕೃಷಿ ಎನ್ನುವುದು ಖುಷಿ ತರುವ ಉದ್ಯೋಗ. ನಿತ್ಯ ಹೊಲದಲ್ಲಿ ಶ್ರಮವಹಿಸಿ ಕೆಲಸ ಮಾಡುವವರಿಗೆ ಒಂದಿಲ್ಲೊಂದು ರೀತಿಯಲ್ಲಿ ಲಾಭ ಕಟ್ಟಿಟ್ಟ ಬುತ್ತಿ. ಅದರಲ್ಲೂ ಸಮಗ್ರ ಕೃಷಿಯಲ್ಲಿ ಯಶಸ್ಸು ಖಂಡಿತ ಎನ್ನುವುದು ಪ್ರಗತಿಪರ ರೈತ ಅನಂತಮೂರ್ತಿಯವರ ನಿಲುವು. ಈ ನಿಲುವಿನಲ್ಲಿ ಒಂದು ಅರ್ಥವೂ ಇದೆ ಅಲ್ಲವೇ?